ಹನುಮಂತನ ಮುಗ್ಧತೆ ಸರಳತೆ ಈಗ ಬಯಲಾಗಿದೆ. ಯಾಕೆಂದ್ರೆ Hanumantha ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ ಪ್ರತಿಯೊಬ್ಬರು ವೀಕ್ಷಕರು ಕೂಡ ನೋಡ್ತಾ ಇದ್ದಾರೆ, ಸಪೋರ್ಟ್ ಮಾಡ್ಕೊ ಬಂದಿದ್ದಾರೆ. ಹನುಮಂತನಿಗೆ ಇದೇ ರೀತಿ ಸಪೋರ್ಟ್ ಸಿಕ್ಕಿದ್ರೆ ಖಂಡಿತವಾಗಿಯೂ ಕೂಡ ಅವರು ವಿನ್ನರ್ ಪಟ್ಟವನ್ನು ಅಲಂಕರಿಸೋದು ಗ್ಯಾರಂಟಿ. ನಿಮಗೂ ಕೂಡ ಹನುಮಂತು ಇಷ್ಟನ, ನೀವು ಕೂಡ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹನುಮಂತು ನಮ್ಮೆಲ್ಲರ ಪ್ರೀತಿಯ ನೆಚ್ಚಿನ ಯುವ ನಾಯಕ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ ಮನೆಯಲ್ಲಿ ಕಂಗೊಳಿಸಿದ್ರು. ಎಲ್ರಿಗೂ ಕೂಡ ಇಷ್ಟವಾಗುವಂಥ ವ್ಯಕ್ತಿಯಾದರು. ಬಿಗ್ ಬಾಸ್ ಮನೆಯ ಒಂದು ಅದ್ಭುತ ಸ್ಟಾರ್ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರು ಕೂಡ ಮೆಚ್ಚಿಕೊಂಡಿದ್ದಾರೆ, ಸಪೋರ್ಟನ್ನು ಸಹ ಮಾಡ್ತಾ ಇದ್ದಾರೆ. ಇದೇ ರೀತಿ ಸಪೋರ್ಟ್ ಸಿಗಲೇಬೇಕು. ಹನುಮಂತನನ್ನ ಕೇವಲ ವೀಕ್ಷಕರು ಮಾತ್ರವಲ್ಲದೆ ಸೆಲೆಬ್ರಿಟೀಸ್ಗಳು ಕೂಡ ನೋಡಿ ಸಪೋರ್ಟ್ ಮಾಡಿದ್ದಾರೆ. ಆದ ಕಾರಣವೇ Hanumantha ಇಲ್ಲಿ ತನಕ ಬಂದಿದ್ದು. ಫಸ್ಟ್ ಕಂಟೆಸ್ಟೆಂಟ್ ಫಿನಾಲೆ ಟಿಕೆಟ್ ಅನ್ನ ಪಡೆಯೋಕೆ ಅಂತಲೇ ಹೇಳ್ಬೋದು. ತ್ರಿವಿಕ್ರಮ್ ರಜತ್ ಅವರನ್ನ ಹಿಂದಿಕ್ಕಿದ್ದಾರೆ ಅಂದ್ರೆ ನಿಜಕ್ಕೂ ಇವರ ಒಂದು ಆಟ ಎಲ್ಲವನ್ನೂ ಕೂಡ ಮೆಚ್ಚಲೇಬೇಕಾಗತ್ತೆ. ನೀವು ಕೂಡ ಸಪೋರ್ಟ್ ಮಾಡ್ತೀರಾ ಹನುಮಂತನಿಗೆ, ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.